Hello friends, welcome to EZeats. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಒಂಥರ ಈಸಿಯಾಗಿ ಮಾಡ್ಕೋಬೋದು ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ ಫಿಶ್ ಸಾಂಬಾರು. ಇವತ್ತು ಒಂಥರ ಈಗ ಮಸಾಲೆ ಹುರ್ಕೋಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿ ಹಾಗೆ ಮಾಡೋದು. ಬಟ್ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಫಸ್ಟಿಗೆ ಒಂದು ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತಗೊಂಡಿದ್ದೀನಿ. ತುಂಬ ಜಾಸ್ತಿ ಕಾಯಿ ತಗೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಆದರೆ ಅರ್ಧ ಕಪ್ ಆಗುವಷ್ಟು ತಗೊಳ್ಳಿ. ಮೀನು ಸಾರಿಗೆ ಸ್ವಲ್ಪ ಕಡಿಮೆ ಇರಬೇಕು ಕಾಯಿ. ನೆಕ್ಸ್ಟು ಒಂದು ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಎರಡು ಮೀಡಿಯಮ್ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಎರ ಒಂದೂವರೆ ಸ್ಪೂನ್ ಆಗುವಷ್ಟು ಇದು ಧನಿಯಾ ಪುಡಿ, ಸಾಂಬಾರು ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ಳಿ. ನಿಮ್ಮ ಹತ್ರ ಹುಳಿ ಇಲ್ಲ, ಡೈರೆಕ್ಟ್ ಹುಣಸೆಹಣ್ಣೆ ಹಾಕ್ಕೊಳ್ಳೋದಾದರೆ ನಾನು ತೋರಿಸ್ತಾ ಇದ್ದೀನಲ್ವ, ಅದಕ್ಕಿಂತ ಡಬಲ್ ಹಾಕ್ಕೊಳ್ಳಿ. ಇಲ್ಲಿ ನೆಕ್ಸ್ಟು ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ತೀನಿ ಅಂದರೆ ನಾನು ತೋರಿಸಿದ್ದೀನಲ್ಲ ಅಷ್ಟೇ ಹಾಕು. ಒಂದು ಚಿಕ್ಕ ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಎರಡರಿಂದ ಮೂರು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನದ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಳಿ. ತುಂಬ ಅಂದರೆ ಮಸಾಲೆ ರುಬ್ಕೊತೀವಲ್ಲ ಅದೇ ರೀತಿ ಫುಲ್ಲು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಪಾತ್ರೆಗೆ ನಾವು ಏನು ಸಾಂಬಾರು ಮಾಡ್ತೀವಲ್ಲ ಅದೇ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಳ್ಳಿ, ಕ್ಲೀನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನೆಕ್ಸ್ಟು ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ನಾವು ಏನು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಹಾಕೊಂಡಾದಮೇಲೆ ನಾವು ಸ್ವಲ್ಪ ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಖಾರ ಎಷ್ಟಿದೆ ಅದರಲ್ಲಿ ಒಂದು ಡಬಲ್ಲಾಗಿ ನೀರು ಹಾಕ್ಕೊಳ್ಳಿ, ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ. ಯಾಕೆಂದರೆ ಕುದ್ದಾದಮೇಲೆ ಇನ್ನೂ ಸ್ವಲ್ಪ ಹಿಂಗುತ್ತೆ. ನಾವು ಖಾರ ಎಷ್ಟಿತ್ತಲ್ವ ಅದಕ್ಕಿಂತ ಎರಡು ಪಟ್ಟು ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ತೆಳು ಆಗಿಬಿಡುತ್ತೆ. ಎಷ್ಟು ಮಾಡಿದ್ರಿ ಅಷ್ಟೇ ಹಾಕ್ಕೊಳ್ಳಿ. ನೋಡಿ ಈ ಥರ ಕ್ಲೀನಾಗಿ ಹಾಕೊಂಡಾದ್ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ನಿಮಗೆ ಕಡಿಮೆ ಅಂತ ಅನಿಸಿದ್ರೆ ಮೀನು ಹಾಕಬೇಕಾದ್ರೆ ಟೇಸ್ಟ್, ಮೀನು ಹಾಕೋಕ್ಕಿಂತ ಮುಂಚೆ ಒಂದು ಸಾರಿ ಟೇಸ್ಟ್ ನೋಡಿ, ಅಥವಾ ಮೀನು ಸಾಂಬಾರು ಕುದಿಯೋ ಟೈಮಲ್ಲಾದರೂ ಓಕೆ, ಆವಾಗಲಾದರೂ ನೋಡಿ ಹಾಕೋಬೋದು. ನಾನಿಲ್ಲಿ ಎರೆ ಒಂದು ನಿಂಬೆಹಣ್ಣು ಆಗುವಷ್ಟು ಹುಳಿನ ತಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಕುದಿಸ್ಕೊತಾ ಇದ್ದೀನಿ. ಮೀನು ಹಾಕಾದ್ಮೇಲೆ ಹುಳಿ ಹಾಕ್ತೀನಿ ಅಂದರೆ ಚೆನ್ನಾಗಾಗಲ್ಲ, ಯಾಕೆಂದರೆ ಆಲ್ರೆಡಿ ಉಪ್ಪು ಹುಳಿನ ಹಿಡ್ದಿರುತ್ತೆ ಖಾರ. ಸೊ ತುಂಬ ಚಿ ಟೇಸ್ಟಾಗಿ ಬರುತ್ತೆ. ಫಸ್ಟೇ ಹಾಕ್ಕೊಂಡು ಕ್ಲೀನಾಗಿ ಕುದಿಸ್ಕೊಳ್ಳಿ ಒಂದು ಟೆನ್ ಮಿನಿಟ್ಸ್ ಆಗುವಷ್ಟು. ನೆಕ್ಸ್ಟು ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಮೀನನ್ನ ತೊಗೊಂಡಿದ್ದೀನಿ, ಅದನ್ನು ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ಬಿಡಿ ಬಿಡಿ ಹಾಕ್ಕೊಳ್ಳಿ.
ಬಿಡಿ ಬಿಡಿ ಹಾಕ್ಕೊಂಡು ಒಂದು ಹೈ ಫ್ಲೇಮಲ್ಲೇ ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಸಾರನ್ನ ಕುದಿಸಿ, ಜಾಸ್ತಿ ಆಮೇಲೆ ಕಡಿಮೆ ಮಾಡ್ರಂತೆ. ಯಾಕೆಂದರೆ ಇಲ್ಲಾಂದರೆ ಫಸ್ಟೇ ಸ್ಲೋ ಫ್ಲೇಮಲ್ಲಿ ಕುದಿಸಿದ್ರೆ ಮೀನು ಮಿಲ್ದೋಗ್ತವೆ, ಅಂದರೆ ಅಷ್ಟು ಗಟ್ಟಿ ಬರೋಲ್ಲ ಮೀನು. ಸೊ ಹಾಗಾಗಿ ಒಂದು ಟೂ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ ಚೆನ್ನಾಗಿ. ನೋಡಿ ಇಲ್ಲಿ ಕ್ಲೀನಾಗಿ ಅದು ಹೈ ಫ್ಲೇಮ್ ಎರಡು ನಿಮಿಷ ಕುದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಮೀನು ಸಹ ಮೀನು ಹಾಕಾದ್ಮೇಲೆ ತುಂಬ ಹೊತ್ತು ಕುದಿಸೋಕೆ ಹೋಗ್ಬೇಡಿ. ಒಂದು ತ್ರೀ ಮಿನಿಟ್ಸು ಹಾಗೆ ಸ್ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ ಸಾಕು, ಮೀನು ಬೆಂದಿರುತ್ತೆ. ನೋಡಿ ಇಲ್ಲಿ ನಾನಿಲ್ಲಿ ಕೋರಿ ರೊಟ್ಟಿ ಜೊತೆ ಮೀನು ಸಾಂಬಾರನ್ನ ಕಾಂಬಿನೇಷನ್ ಮಾಡೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಆ್ಯಕ್ಚುಲಿ. ನಾರ್ಮಲಾಗಿ ಮಸಾಲೆ ಹುರ್ಕೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಇಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು. ಯಾರಾದ್ರು ರಿಲೇಷನ್ ಬಂದು ಮೀನು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಈ ರೆಸಿಪಿನ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. Thank you for watching. Please subscribe.